ನಮಸ್ಕಾರ ವೀಕ್ಷಕರೇ ಎಸ್ ಎಂ ಸುದ್ದಿಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ತಾಲೂಕಿನ ಆಡಳಿತ ಸೌಧದಲ್ಲಿ ವನಿತೆ ಒನಿಕೆ ಒಬ್ಬವನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು ಭಾವಚಿತ್ರ ಪೂಜೆ ಮಾಡುವ ಮುಖಾಂತರ ಭಾರಿ ಅದ್ದೂರಿಯಾಗಿ ನಡೆಯಿತು ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳ ಮತ್ತು ದಲಿತ ಮುಖಂಡರು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು ವರದಿ ಶ್ರೀಕಾಂತ್ ಮಠಪತಿ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿಮಿತ್ರ ಜಮಖಂಡಿ ಆಚರಣೆ ಮಾಡ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಮುದ್ದು ವಿದ್ಯಾರ್ಥಿನಿ ಒನಕೆ ಓಬವನ ಒಂದು ಡೈಲಾಗ್ ಅನ್ನ ತಮ್ಮೆದುರು ಪ್ರಸ್ತುತ ಪಡಿಸಿದ್ಲು ಬಹುಶಃ ನಮಗೆ ಪುಟ್ಟಣ್ಣ ಕಣಗಾಲವರು ನಾಗರ ಹಾವು ಸಿನಿಮಾ ಮಾಡಿರ್ಲಿಲ್ಲ ಅಂತಂದ್ರ ನಮಗೆ ಒನಕೆ ಓಬವರ ಬಗ್ಗೆ ಯಾರಿಗೂ ಅದರ ಪರಿಚಯನೇ ಇರ್ತಿರ್ಲಿಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕದ ಚರಿತ್ರೆ ಆರಂಭವಾಗುವುದು ಕದಂಬರಿಂದ ಕದಂಬರಿಂದ ಆರಂಭ ಆರಂಭವಾಗಿರ್ತಕ್ಕಂಥ ಕರ್ನಾಟಕದ ಚರಿತ್ರೆ ವಿಜಯನಗರದ ಕಾಲಕ್ಕೆ ಬಹಳ ವೈಭವಯುತವಾಗಿ ನಡೆದು ಹದಿನೈದುನೂರ ಅರವತ್ತೈದರ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯ ಅವನತಿಯನ್ನು ಹೊಂದೈತಿ ಅದು ಹೊಂದಿದ ಮೇಲೆ ವಿಜಯನಗರದ ಆಧೀನದಲ್ಲಿರ್ತಕ್ಕಂಥ ಪಾಳೆಗಾರರು ಸಾಮಂತರು ಇವರೆಲ್ಲರೂ ಕೂಡಿ ತಾವು ಏನು ಪಾಳೆ ವಸೀಲ್ ಮಾಡ್ತಾ ಇದ್ರು ಆ ಪ್ರದೇಶದ ಒಂದು ಉಸ್ತುವಾರೆಯನ್ನು ತೆಗೆದುಕೊಂಡು ಸ್ವತಂತ್ರವಾಗಿರ್ತಕ್ಕಂತ ಅಧಿಕಾರವನ್ನ ಪ್ರಾರಂಭ ಮಾಡ್ತಾರ ಹಾಗೆ ಪ್ರಾರಂಭ ಮಾಡಿರ್ತಕ್ಕಂತ ಹಂತದಲ್ಲಿ ನಮಗೆ ಯಲಾಂಕದ ನಾಡಪರ ಪ್ರಭುಗಳು ಸಿಗ್ತಾರೆ ಆಮೇಲೆ ಚಿತ್ರದುರ್ಗದ ಮದಕರಿ ನಾಯಕರ ಒಂದು ಪರಂಪರೆ ಕೂಡ ಸಿಗ್ತದೆ ನಿಮಗೆ ಆ ನಾಯಕರು ಎಷ್ಟು ವಿಜಯನಗರದ ಮೇಲೆ ಕಾಳಜಿ ಮತ್ತು ಸ್ವಾಮಿನಿಷ್ಠೆಯನ್ನು ಹೊಂದಿದ್ರು ಅಂತಂದ್ರ ನಾಯ ವಿಜಯನಗರದ ಪರಂಪರೆಯಲ್ಲಿ ಮಾಡ್ತಾ ಇರತಕ್ಕಂತ ಎಲ್ಲ ಆಚರಣೆಗಳನ್ನೂ ಕೂಡ ನಾಯಕರ ಜವಾಬ್ದಾರಿಯನ್ನು ಕೊಡ್ತಾರ ಅಷ್ಟು ಸ್ವಾಮಿ ನಿಷ್ಠೆ ಮೆರೆದಿರ್ತಕ್ಕಂಥ ಒಂದು ಪರಂಪರೆ ಅವ್ರದ್ದಾಗಿತ್ತು ಹೀಗೆ ಮೆರೆದಿರ್ತಕ್ಕಂಥ ಹಂತದಲ್ಲಿ ನಿಮ್ಗೆಲ್ಲ ಗೊತ್ತಿರುವಾಗನೇ ಹದಿನೆಂಟನೇ ಶತಮಾನದಲ್ಲಿ ವೀರ ಮದಕರಿ ನಾಯಕ ಅಂತ ತಿಳ್ಕೊಂಡು ಏನ್ ಬರ್ತಾರ ಆ ಮದಕರಿ ನಾಯಕರ ಚರಿತ್ರೆ ಎಷ್ಟು ಬಹಳ ದೊಡ್ಡ ಪ್ರಮಾಣದ ಒಂದು ಚರಿತ್ರೆಯಾಗಿದೆ ಅದನ್ನು ಹೊರತುಪಡಿಸಿದ್ರ ಕರ್ನಾಟಕದಲ್ಲಿ ನಮಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಜವಂಶಸ್ಥೆಯಾಗಿದ್ಲು ದೇಸಾಯಿ ಹೆಣ್ಮಗಳಾಗಿದ್ಲು ರಾಜ್ಯ ರಾಜ್ಯಭಾರ ಮಾಡಿದ್ಲು ಕೆಳದಿಯ ಚೆನ್ನಮ್ಮನೂ ಕೂಡ ವೀರ ಆಗಿದ್ಲು ರಾಜ್ಯ ಆಗಿದ್ಲು ಅವಳು ಕೂಡ ಅಧಿಕಾರ ಮಾಡಿದ್ದನ್ನು ನಾವು ಸ್ಮರಿಸ್ತೀವಿ ಇವತ್ತಿಗೂ ಕೂಡ ಆದರೆ ಕನ್ನಡ ನಾಡಿನ ಚರಿತ್ರೆಯಲ್ಲಿ ಯಾವುದೇ ರಾಜಪರಂಪರೆಯಲ್ಲಿ ಹುಟ್ಟಿಲ್ಲ ಯಾವುದೇ ದೊಡ್ಡ ಪರಂಪರೆಯಲ್ಲಿ ಬೆಳೆದಿಲ್ಲ ಮತ್ತೆ ಯಾವುದೇ ತರನಾಗಿರ್ತಕ್ಕಂಥ ರಾಜವಂಶಕ್ಕೆ ಸಂಬಂಧವಿಲ್ಲದ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ತನ್ನ ಧೈರ್ಯ ತನ್ನ ಶೌರ್ಯ ಹಾಗೂ ತನ್ನ ದೇಶ ಭಕ್ತಿಯ ಹೆಸರಿನಿಂದ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತಿ ಪಡೆದಿದ್ದು ಯಾರಾದ್ರೂ ಇದ್ರ ಅದು ಕೇವಲ ಒಣಗೆ ಹೋಗವು ಮಾತ್ರ ಅಂತ ತಿಳ್ಕೊಂಡು ಹೇಳ್ಬೋದು ನಮಗೆ ಅಸಾಮಾನ್ಯರ ಚರಿತ್ರೆಯನ್ನು ಓದಿದ್ದು ರುಡಿಯಾಗಿದೆ ನಮಗೆ ಅದರ ಸಾಮಾನ್ಯ ಹೆಣ್ಣು ಮಕ್ಕಳ ಚರಿತ್ರೆಯನ್ನು ನಾವು ಓದಿಲ್ಲ ಆದ್ರೆ ಒಣಗೇ ಓಬವ್ವ ಬಹಳ ದೊಡ್ಡ ರಾಜಮನೆತನಕ್ಕೆ ಸಂಬಂಧ ಪಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಅಲ್ಲ ಮತ್ತೆ ಚಿತ್ರದುರ್ಗ ಯಾವ ಒಂದು ವ್ಯವಸ್ಥೆಯಲ್ಲಿ ತನ್ನ ಒಂದು ಚರಿತ್ರೆಯನ್ನ ಕಟ್ಕೊಂಡಿತ್ತು ಅಂತಂದ್ರ ನೈಸರ್ಗಿಕವಾಗಿ ಬೆಟ್ಟ ಗುಡ್ಡಗಳಿಂದ ಕಲ್ಲು ಬಂಡೆಗಳಿಂದ ಆವೃತ್ತವಾಗಿರ್ತಕ್ಕಂಥ ಒಂದು ಪ್ರದೇಶ ಆಗಿತ್ತು